ಪ್ರಾಯೋಜಕರು ಕೇವ ಆಯುರ್ವೇದ.
ವೀಕ್ಷಕರೇ, ನಾಯಿಗಳು ಅಳುವುದನ್ನು ನೀವು ನೋಡಿರುತ್ತೀರಿ ಅಥವಾ ಕೇಳಿರುತ್ತೀರಿ. ಆದರೆ ವಿಶೇಷವಾಗಿ ರಾತ್ರಿ ಹೊತ್ತಿನಲ್ಲಿ ನಾಯಿಗಳು ಏಕೆ ಅಳುತ್ತವೆ ಎಂಬುದರ ಹಿಂದೆ ಒಂದು ಬೆಚ್ಚಿಬೀಳಿಸುವ ಕಾರಣವಿದೆ. ಅದನ್ನು ಕೇಳಿದರೆ ನೀವು ಅಕ್ಷರಶಃ ಆಶ್ಚರ್ಯಚಕಿತರಾಗುತ್ತೀರಿ. ಆ ಕುತೂಹಲಕಾರಿ ಮಾಹಿತಿಯನ್ನು ಇಂದಿನ ಈ ಲೇಖನದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕೂ ಮುನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪರಮೇಶ್ವರನ ಅನುಗ್ರಹ ನಮ್ಮ ಮೇಲಿದ್ದರೆ ಜೀವನದಲ್ಲಿ ಸಕಲ ಸೌಭಾಗ್ಯಗಳು ನಮ್ಮದಾಗುತ್ತವೆ. ನಾಯಿಯನ್ನು ಮನುಷ್ಯನಿಗೆ ಸಹಾಯ ಮತ್ತು ಅದೃಷ್ಟವನ್ನು ತರುವ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಮನೆಯನ್ನು ಕಾಯುವ ನಾಯಿಗಳಿಗೆ ವಿಶೇಷವಾದ ಅತೀಂದ್ರಿಯ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಅವುಗಳ ಮೂಗು, ಕಿವಿ, ನಾಲಿಗೆ ಹಾಗೂ ಗ್ರಹಣ ಶಕ್ತಿ ಅತ್ಯಂತ ಅದ್ಭುತವಾಗಿರುತ್ತದೆ. ನಾಯಿಗಳು ಅಳುವುದು ಕೂಡ ಮನುಷ್ಯರ ಜೀವನಕ್ಕೆ ಸಂಬಂಧಿಸಿದ ವಿಷಯವಾಗಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಈ ನಾಯಿಗಳು ರಾತ್ರಿ ವೇಳೆ ಏಕೆ ಅಳುತ್ತವೆ ಎಂಬುದರ ಕುರಿತಾದ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಜಗತ್ತಿನಲ್ಲಿ ನಾಯಿಯನ್ನು ಅತ್ಯಂತ ನಿಷ್ಠಾವಂತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಮನುಷ್ಯರು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬಹುದು, ಆದರೆ ನಾಯಿಯು ತಾನು ರೊಟ್ಟಿ ತಿಂದ ಮನೆಯವರಿಗೆ ತನ್ನ ಕೊನೆಯುಸಿರು ಇರುವವರೆಗೂ ಮೋಸ ಮಾಡುವುದಿಲ್ಲ ಮತ್ತು ಅವರನ್ನು ಕಚ್ಚುವುದಿಲ್ಲ. ನಾಯಿಯ ಈ ಸ್ವಾಮಿ ನಿಷ್ಠೆಯ ಗುಣದಿಂದಾಗಿಯೇ ಅನೇಕ ಜನರು ತಮ್ಮ ಮನೆಯಲ್ಲಿ ಅದನ್ನು ಸಾಕಲು ಇಷ್ಟಪಡುತ್ತಾರೆ. ಭೈರವ ದೇವರ ವಾಹನವೆಂದು ಪರಿಗಣಿಸಲಾಗುವ ಶ್ವಾನಗಳಲ್ಲಿ ದೈವೀಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ವಾತಾವರಣದಲ್ಲಿರುವ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಮನುಷ್ಯ ಗ್ರಹಿಸಲಾಗದಂತಹ ಸಂಗತಿಗಳನ್ನು ಸಹ ನಾಯಿಗಳು ಗ್ರಹಿಸಬಲ್ಲವು. ನಾಯಿಯ ಓಡಾಟ, ಕೂಗು ಹಾಗೂ ಕೆಲವು ವರ್ತನೆಗಳನ್ನು ಆಧರಿಸಿ ಮನುಷ್ಯನು ತನ್ನ ಜೀವನದಲ್ಲಿ ನಡೆಯಬಹುದಾದ ಘಟನೆಗಳನ್ನು ಅರಿಯಬಹುದು. ರಾತ್ರಿ ಹೊತ್ತು ನಾಯಿಗಳು ಏಕೆ ಕುಳಿಡುತ್ತವೆ ಎನ್ನುವುದರ ಹಿಂದೆ ಹಲವಾರು ರಹಸ್ಯಗಳಿವೆ. ರಾತ್ರಿ ವೇಳೆ ನಾಯಿಗಳು ಅಳುವುದನ್ನು ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ನಾಯಿಗಳು ಹಾಗೆ ಅಳುತ್ತಿದ್ದರೆ ಅದು ಯಾವುದೋ ಸಾವಿನ ಸಂಕೇತವನ್ನು ಅಥವಾ ಆ ಊರಿಗೆ ಕಂಟಕ ಎದುರಾಗುವ ಸೂಚನೆಯನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ಕೆಲವು ರಹಸ್ಯ ಘಟನೆಗಳ ಮುನ್ಸೂಚನೆ ನೀಡಲು ನಾಯಿಗಳು ರಾತ್ರಿ ವೇಳೆ ಅಳುತ್ತವೆ. ರಾತ್ರಿ ವೇಳೆ ನಾಯಿಗಳು ಅಳುವುದನ್ನು ಕೇಳಿ ಆ ಅಳುವಿನ ಶಬ್ದ ನಮ್ಮನ್ನು ತಲುಪಬಾರದು ಎಂಬ ಕಾರಣಕ್ಕೋ ಅಥವಾ ಅದು ಕಿರಿಕಿರಿ ಉಂಟುಮಾಡಿ ನಮ್ಮ ನಿದ್ದೆಗೆ ಭಂಗ ತರುತ್ತದೆ ಎಂಬ ಕಾರಣಕ್ಕೋ ನಾವು ಕೆಲವೊಮ್ಮೆ ಅವುಗಳನ್ನು ಆ ಸ್ಥಳದಿಂದ ಓಡಿಸಿಬಿಡುತ್ತೇವೆ. ಹಾಗಾದರೆ ಮೂಲ ಪ್ರಶ್ನೆಯೆಂದರೆ, ನಾಯಿಗಳು ರಾತ್ರಿ ವೇಳೆ ಮಾತ್ರ ಏಕೆ ಅಳುತ್ತವೆ? ಇದರ ಹಿಂದಿರುವ ಕಾರಣವಾದರೂ ಏನು? ಬನ್ನಿ ಅದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ನೀವು ಗಾಮ ನಿದ್ದೆಯಲ್ಲಿದ್ದಾಗ ಇದ್ದಕ್ಕಿದ್ದಂತೆ ನಾಯಿ ಅಳಲು ಪ್ರಾರಂಭಿಸಿದರೆ ಅದರ ಶಬ್ದಕ್ಕೆ ನಿದ್ದೆ ಹಾರಿಹೋಗುತ್ತದೆ. ಮನೆಯಲ್ಲಿ ಒಬ್ಬರೇ ಇರುವಾಗ ಅಥವಾ ಅಗೋಚರ ಶಕ್ತಿಗಳನ್ನು ನಂಬುವವರಿಗೆ ನಾಯಿ ಈ ರೀತಿ ಅಳಲು ಪ್ರಾರಂಭಿಸಿದ ತಕ್ಷಣ ಭಯ ಶುರುವಾಗುತ್ತದೆ. ಇನ್ನು ಕೆಲವರಿಗೆ ಈ ಶಬ್ದದಿಂದ ಕಿರಿಕಿರಿ ಉಂಟಾಗುತ್ತದೆ. ಮನೆಯ ಸಾಕುನಾಯಿಯಾಗಿದ್ದರೆ ಕಿರುಚಬೇಡ ಎಂದು ಗದರಿಸಬಹುದು. ಆದರೆ ನಮ್ಮಂತೆಯೇ ಅದು ಒಂದು ಜೀವಿ. ನಾವು ನಮ್ಮ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸುತ್ತೇವೆಯೋ ಹಾಗೆಯೇ ಅದು ಕೂಡ ತನ್ನದೇ ಆದ ರೀತಿಯಲ್ಲಿ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿರುತ್ತದೆ. ಶಾಸ್ತ್ರಗಳು ಹೇಳುವುದೇನು? ಶಾಸ್ತ್ರಗಳ ಪ್ರಕಾರ ನಾಯಿಗಳು ರಾತ್ರಿ ವೇಳೆ ಕುಳಿಟ್ಟರೆ ಅವುಗಳಿಗೆ ತಮ್ಮ ಸುತ್ತಮುತ್ತ ಆತ್ಮಗಳು ಕಾಣಿಸುತ್ತವೆ ಎಂದರ್ಥ. ಇದೇ ಕಾರಣದಿಂದ ಅವುಗಳು ಭಯದಿಂದ ಕಿರುಚುತ್ತಾ ಅಳುತ್ತವೆ. ನಾಯಿಗಳು ಪ್ರೇತಪಿಶಾಚಿ ಮತ್ತು ಆತ್ಮಗಳನ್ನು ನೋಡಬಲ್ಲವು ಹಾಗೂ ತಮ್ಮ ಸುತ್ತಮುತ್ತ ನಡೆಯುವ ಘಟನೆಗಳನ್ನು ಮುಂಚಿತವಾಗಿ ಗ್ರಹಿಸಬಲ್ಲವು ಎಂದು ಹೇಳಲಾಗುತ್ತದೆ. ವೈಜ್ಞಾನಿಕ ಮತ್ತು ವ್ಯಾವಹಾರಿಕ ಕಾರಣಗಳು. ಸಂದೇಶ ರವಾನೆ. ನಾಯಿಗಳು ತಮ್ಮ ಇತರ ಸ್ನೇಹಿತರಿಗೆ ಸಂದೇಶ ರವಾನಿಸಲು ಬಯಸಿದಾಗ ಈ ವಿಶೇಷವಾದ ಧ್ವನಿಯಲ್ಲಿ ಕೂಗುತ್ತವೆ. ಈ ಮೂಲಕ ತಾವು ಇರುವ ಸ್ಥಳದ ಬಗ್ಗೆ ಉಳಿದ ನಾಯಿಗಳಿಗೆ ಮಾಹಿತಿ ನೀಡುತ್ತವೆ. ಇದರಿಂದ ಬೇರೆ ನಾಯಿಗಳು ಸುಲಭವಾಗಿ ಇವುಗಳ ಬಳಿ ಬಂದು ಸೇರಬಹುದು. ಪ್ರಾದೇಶಿಕ ಗಡಿ. ಸಾಮಾನ್ಯವಾಗಿ ನಾಯಿಗಳು ತಮ್ಮದೇ ಆದ ಗಡಿಯನ್ನು ಗುರುತಿಸಿಕೊಂಡಿರುತ್ತವೆ. ಆ ಗಡಿಯನ್ನು ದಾಟಿ ಬೇರೆ ಬೀದಿನಾಯಿಗಳು ಒಳಬಂದರೆ ಅದನ್ನು ಕಂಡ ತಕ್ಷಣ ಒಂದು ನಾಯಿ ಕೂಗಲು ಪ್ರಾರಂಭಿಸುತ್ತದೆ. ನಂತರ ಉಳಿದ ನಾಯಿಗಳು ಅದರ ಜೊತೆ ಸೇರಿ ಬಂದಂತಹ ಹೊಸ ನಾಯಿಯ ಮೇಲೆ ಆಕ್ರಮಣ ಮಾಡಲು ಮುಂದಾಗುತ್ತವೆ. ಈ ರೀತಿಯ ಕಚ್ಚಾಟ ಬೀದಿ ನಾಯಿಗಳಲ್ಲಿ ಸರ್ವೇಸಾಮಾನ್ಯ. ನೋವು ಮತ್ತು ಒಂಟಿತನ. ವಿಜ್ಞಾನಿಗಳ ಪ್ರಕಾರ ನಾಯಿಗಳಿಗೆ ಮನಸ್ಸಿಗೆ ನೋವಾದಾಗಲೂ ಅವು ಅಳುತ್ತವೆ. ಇದು ಅವುಗಳು ತಮ್ಮ ನೋವನ್ನು ಹಂಚಿಕೊಳ್ಳುವ ಒಂದು ವಿಧಾನವಾಗಿದೆ. ಮನೆಯಲ್ಲಾಗಲಿ ಅಥವಾ ಬೀದಿಯಲ್ಲಾಗಲಿ ಅವು ಒಂಟಿತನವನ್ನು ಅನುಭವಿಸಿದಾಗ ಅಥವಾ ಯಾರೂ ಕಾಣಿಸದಿದ್ದಾಗ ಕಿರುಚಾಡುತ್ತವೆ. ಅಸಹನೀಯ ಶಬ್ದಗಳು. ನಾಯಿಗಳಿಗೆ ಪಾತ್ರೆಗಳ ಜೋರಾದ ಶಬ್ದ, ಪಟಾಕಿ ಶಬ್ದ ಅಥವಾ ಸಮಾರಂಭಗಳ ಗದ್ದಲ ಇಷ್ಟವಾಗುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಅವು ವಿರೋಧವನ್ನು ವ್ಯಕ್ತಪಡಿಸಲು ಕಿರುಚುತ್ತವೆ. ಅಪರಿಚಿತರ ಆಗಮನ. ತಮ್ಮ ಗಲ್ಲಿಗೆ ಅಪರಿಚಿತ ವ್ಯಕ್ತಿಗಳು ಬಂದಾಗ ತನ್ನ ಜೊತೆಗಿರುವ ಬೇರೆ ನಾಯಿಗಳಿಗೆ ಆ ವ್ಯಕ್ತಿಗಳ ಮೇಲೆ ದೃಷ್ಟಿ ಇಡುವಂತೆ ಎಚ್ಚರಿಸಲು ಕೂಗುತ್ತವೆ. ನಂಬಿಕೆಗಳು ಮತ್ತು ಮುನ್ಸೂಚನೆಗಳು. ಶಾಸ್ತ್ರಗಳ ಪ್ರಕಾರ ನಾಯಿಗಳು ಉಳಿಡಲು ಆರಂಭಿಸಿದರೆ ಯಮರಾಜನು ಭೂಮಿಯ ಮೇಲೆ ಸಂಚರಿಸುತ್ತಿದ್ದಾನೆ ಎಂದರ್ಥ. ಇದು ಯಾರದ್ದೋ ಸಾವಿನ ಸಂಕೇತವಾಗಿದ್ದು ಎಲ್ಲಿಂದಲೋ ಸಾವಿನ ಸುದ್ದಿ ಬರಬಹುದು ಎಂಬ ನಂಬಿಕೆಯಿದೆ. ನಾಯಿಯು ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದರೆ ಅದನ್ನು ಕೂಡ ಅಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯವಿದ್ದಾಗ ನಾಯಿ ಕುಳಿತರೆ ಕೆಟ್ಟ ಘಟನೆ ನಡೆಯುತ್ತದೆ ಎಂದು ಕೆಲವರು ನಂಬುತ್ತಾರೆ. ಸಾಕು ನಾಯಿಯು ಮನೆಗೆ ಬಂದ ಅಥವಾ ಮನೆಯ ಗೇಟಿನ ಬಳಿ ಓಡಾಡುತ್ತಿರುವ ವ್ಯಕ್ತಿಯನ್ನು ನೋಡಿ ವಿಚಿತ್ರವಾಗಿ ಕೂಗುತ್ತಿದ್ದರೆ ಆ ವ್ಯಕ್ತಿಯಲ್ಲಿ ಕೆಟ್ಟ ಗುಣ ಅಥವಾ ಕ್ರೂರ ಬುದ್ಧಿ ಇದೆ ಎಂಬುದರ ಸೂಚನೆಯಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳಿತು. ನಾಯಿಗಳಿಗೆ ಸಂಬಂಧಿಸಿದ ಶುಭ ಸಂಕೇತಗಳು. ವ್ಯಾಪಾರ, ದೂರದ ಪ್ರಯಾಣ ಅಥವಾ ಶುಭಕಾರ್ಯಗಳಿಗೆ ಹೋಗುವಾಗ ಬಿಳಿ ಮತ್ತು ಕಪ್ಪು ಮಚ್ಚೆಗಳಿರುವ ನಾಯಿ ಎದುರಾದರೆ ಅದನ್ನು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ನೀವು ಅಂದುಕೊಂಡ ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಹಣೆಯ ಮೇಲೆ ಬಿಳಿ ಬಣ್ಣದ ತಿಲಕದಂತಹ ಗುರುತಿರುವ ನಾಯಿಯನ್ನು ಅತ್ಯಂತ ಅದೃಷ್ಟಶಾಲಿ ಎಂದು ಹೇಳುತ್ತಾರೆ. ಮನೆಯಲ್ಲಿ ಸಾಕಿದ ನಾಯಿಯು ಜನಿಸಿದ ಮಗುವನ್ನು ನೆಕ್ಕಿದರೆ ಮಗುವಿಗೆ ಇರುವ ಆರೋಗ್ಯ ಸಮಸ್ಯೆಗಳು ಶೀಘ್ರದಲ್ಲಿ ಗುಣಮುಖವಾಗುತ್ತವೆ ಎಂಬ ನಂಬಿಕೆಯಿದೆ. ಕನಸಿನಲ್ಲಿ ಕಪ್ಪು ನಾಯಿ ಕಂಡರೆ ಹೊಸ ಸ್ನೇಹಿತರು ಸಿಗುತ್ತಾರೆ ಎಂದರ್ಥ. ನಾಯಿ ನಿಮ್ಮನ್ನು ಹಿಂಬಾಲಿಸಿದಂತೆ ಕನಸು ಬಿದ್ದರೆ ಅದು ಅದೃಷ್ಟದ ಸೂಚನೆ. ಬಿಳಿ ನಾಯಿಯನ್ನು ಕನಸಿನಲ್ಲಿ ಕಂಡರೆ ಅದು ಶುಭ ಸಂಕೇತ. ಶುಭ ಕಾರ್ಯಗಳಿಗೆ ತೆರಳುವಾಗ ಬಿಳಿ ನಾಯಿಯು ಎದುರಾದರೆ ಅಥವಾ ದಾರಿಗೆ ಅಡ್ಡವಾಗಿ ಬಂದರೆ ಅದು ಅದೃಷ್ಟವನ್ನು ಸೂಚಿಸುತ್ತದೆ. ವೈಜ್ಞಾನಿಕ ಮತ್ತು ವರ್ತನೆಯ ಕಾರಣಗಳು. ಪ್ರತ್ಯೇಕತೆಯ ಆತಂಕ. ವಿಶೇಷವಾಗಿ ಸಾಕು ನಾಯಿಗಳಲ್ಲಿ ಸೆಪರೇಷನ್ ಆತಂಕ ಎಂಬ ವರ್ತನೆಯ ಸಮಸ್ಯೆ ಸಾಮಾನ್ಯವಾಗಿದೆ. ತಮ್ಮ ಮಾಲೀಕರು ಮನೆಯಲ್ಲಿ ಇಲ್ಲದಿದ್ದಾಗ ಅಥವಾ ತಮ್ಮಿಂದ ದೂರವಾದಾಗ ಅವು ತೀವ್ರವಾದ ಒಂಟಿತನ ಮತ್ತು ಭಯವನ್ನು ಅನುಭವಿಸುತ್ತವೆ. ಈ ಆತಂಕವನ್ನು ವ್ಯಕ್ತಪಡಿಸಲು ಅವು ಉಳಿಡುತ್ತವೆ ಅಥವಾ ಅಳುತ್ತವೆ. ತೀವ್ರ ತರಂಗಾಂತರದ ಶಬ್ದಗಳಿಗೆ ಪ್ರತಿಕ್ರಿಯೆ. ನಾಯಿಗಳ ಶ್ರವಣ ಸಾಮರ್ಥ್ಯ ಮನುಷ್ಯರಿಗಿಂತ ಹಲವು ಪಟ್ಟು ಹೆಚ್ಚು ಸೂಕ್ಷ್ಮವಾಗಿರುತ್ತದೆ. ದೂರದಲ್ಲಿ ಹಾದು ಹೋಗುವ ಆಂಬ್ಯುಲೆನ್ಸ್ ಸೈರನ್ಗಳು, ಪೊಲೀಸ್ ವಾಹನಗಳ ಸದ್ದು ಅಥವಾ ನಮಗೆ ಕೇಳಿಸದಂತಹ ಇತರ ಎಲೆಕ್ಟ್ರಾನಿಕ್ ಉಪಕರಣಗಳಿಂದ ಬರುವ ತೀವ್ರ ತರಂಗಾಂತರದ ಶಬ್ದಗಳಿಗೆ ಅವು ಪ್ರತಿಕ್ರಿಯೆಯಾಗಿ ಉಳಿಡಬಹುದು. ಗಮನ ಸೆಳೆಯುವ ಪ್ರಯತ್ನ. ನಾಯಿಗಳು ಬಹಳ ಬುದ್ಧಿವಂತ ಪ್ರಾಣಿಗಳು. ತಾವು ಕುಳಿತಾಗ ಅಥವಾ ಅತ್ತಾಗ ಮಾಲೀಕರು ತಮ್ಮ ಬಳಿ ಬರುತ್ತಾರೆ, ತಮ್ಮನ್ನು ಸಮಾಧಾನಪಡಿಸುತ್ತಾರೆ ಅಥವಾ ಏನಾದರೂ ತಿನ್ನಲು ಕೊಡುತ್ತಾರೆ ಎಂಬುದನ್ನು ಅವು ಬೇಗನೆ ಕಲಿಯುತ್ತವೆ. ಹೀಗೆ ಗಮನ ಸೆಳೆಯಲು ಅಥವಾ ತಮಗೆ ಬೇಕಾದದ್ದನ್ನು ಪಡೆದುಕೊಳ್ಳಲು ಇದನ್ನೊಂದು ಅಭ್ಯಾಸವನ್ನಾಗಿಯೂ ಮಾಡಿಕೊಂಡಿರಬಹುದು. ಆರೋಗ್ಯದ ಸಮಸ್ಯೆಗಳು. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ನಾಯಿಯು ನಿರಂತರವಾಗಿ ಉಳಿಡುತ್ತಿದ್ದರೆ ಅದು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರಬಹುದು. ದೇಹದೊಳಗಿನ ನೋವು, ಅಜೀರ್ಣ ಅಥವಾ ಇತರ ಅಸ್ವಸ್ಥತೆಗಳನ್ನು ಹೇಳಿಕೊಳ್ಳಲು ಅದಕ್ಕೆ ಬೇರೆ ದಾರಿ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪಶುವೈದ್ಯರನ್ನು ಸಂಪರ್ಕಿಸಿ ಸಲಹೆ ಪಡೆಯುವುದು ಅತ್ಯಗತ್ಯ. ಹವಾಮಾನದ ಮುನ್ಸೂಚನೆ. ನಾಯಿಯು ಮೇಜಿನ ಕೆಳಗೆ ಅಥವಾ ಮೂಲೆಯನ್ನು ಹುಡುಕಿ ಮಲಗಿದರೆ ಅದು ಕೆಟ್ಟ ಹವಾಮಾನದ ಸೂಚನೆಯನ್ನು ನೀಡುತ್ತದೆ. ಅದೇ ನಾಯಿ ಹುಲ್ಲು ತಿನ್ನುತ್ತಿರುವುದು ಕಂಡುಬಂದರೆ ಶೀಘ್ರದಲ್ಲಿಯೇ ಮಳೆ ಬರುವ ಸಾಧ್ಯತೆಯಿದೆ ಎಂದು ತಿಳಿಸುತ್ತದೆ. ನಾಯಿ ಮೂಕ ಪ್ರಾಣಿಯಾದರೂ ಅವುಗಳಲ್ಲಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಮತ್ತು ಕೆಟ್ಟ ಶಕ್ತಿಗಳನ್ನು ಗ್ರಹಿಸಿ ಮನುಷ್ಯನಿಗೆ ಮುನ್ಸೂಚನೆ ನೀಡುವ ಗುಣವಿದೆ. ಇಂತಹ ಮುಗ್ಧ ಹಾಗೂ ನಂಬಿಕಸ್ಥ ಪ್ರಾಣಿಗಳನ್ನು ಹಿಂಸಿಸದೆ ಪೋಷಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದಯವಿಟ್ಟು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಬೆಂಬಲಿಸಿ. ನಮಸ್ಕಾರ.